ನಿನ್ನೆ ನಡೆದಂತ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಖಂಡಿಸಿ ಇಂದು ಅಧ್ಯಕ್ಷತೆ ವಹಿಸಿದ ಮಂಡಲದ ಅಧ್ಯಕ್ಷರಾಜ್ ಬಸವರಾಜ್ ಅವರಿಗೂ ಹಾಗೂ ನಮ್ಮ ನಿನ್ನೆ ನಡೆದಂತ ಪಹಲ್ಗಾಮ್ ದಾಳಿ ಯಾರು ಪ್ರವಾಸಿಗರು ಇವತ್ತು ಜಮ್ಮು ಮತ್ತು ಕಾಶ್ಮೀರ ಭಾರತದ ಸ್ವಿಟ್ಜರ್ಲೆಂಡ್ ಅಂತ ನಾವು ಹೇಳ್ತಾ ಇದ್ದೀವಿ ಅಂತ ಪ್ರದೇಶಕ್ಕೆ ನಮ್ಮ ಎಲ್ಲ ಪ್ರವಾಸಿಗರು ಎಲ್ಲ ಪ್ರದೇಶದಿಂದನೂ ಹೋಗಿದ್ದಾರೆ ಭಾರತದ ವಿವಿಧ ರಾಜ್ಯಗಳಿಂದ ಹೋದಂಥ ಸಂದರ್ಭದಲ್ಲಿ ಆತಂಕವಾದಿಗಳು ನಮ್ಮ ದೇಶದ ಸೇನೆಯ ಡ್ರೆಸ್ಸನ್ನು ಹಾಕಿ ಹಾಕಿಕೊಂಡು ಬಂದು ಮೋಸದಿಂದ ಫೈರಿಂಗ್ ಅನ್ನು ಮಾಡಿ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಜನರ ಪ್ರಾಣ ಹಾನಿಯಾಗಿದ್ದರ ನಿಮಿತ್ತ ಆ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಅದರ ನಿಮಿತ್ತ ನಾವು ಮೌನವನ್ನು ಮೌನ ಮೆರವಣಿಗೆಯನ್ನು ಮಾಡಿ ಅವರಿಗೆ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಿದ್ದೇವೆ ಅನೇಕ ವರ್ಷಗಳಿಂದ ಅನೇಕ ವರ್ಷಗಳಿಂದ ಕಾಶ್ಮೀರ ಹತ್ತಿ ಉಲಿತಾ ಇತ್ತು ಆದರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಅಲ್ಲಿಯ ಮೂವತ್ತೈದು ಎ ಮತ್ತು ಮುನ್ನೂರ ಎಪ್ಪತ್ತು ಕಲಂ ತಗದ ಮೇಲೆ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಯಿತು ಅದು ನಮ್ಮ ರಾಜ್ಯದ ನಮ್ಮ ದೇಶದ ಒಂದು ಭಾಗ ಆಗಿದ್ದರಿಂದ ಅನೇಕರು ಅಲ್ಲಿ ಪ್ರವಾಸಿಗರು ಹೋಗ್ತಾ ಇದ್ದರು ಅದರ ಪ್ರತಿಶತ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಈ ಘಟನೆಗಳು ಕಡಿಮೆಯಾಗಿದ್ದರೂ ಅದರ ಸಾಕಷ್ಟು ಸೆಕ್ಯೂರಿಟಿ ಕೇಂದ್ರ ಸರ್ಕಾರ ಇಟ್ಟಿದ್ದರೂ ಕೂಡ ಸೇನೆಯ ಒಂದು ಸಮವಸ್ತ್ರವನ್ನು ಧರಿಸಿ ಬಂದು ಈ ರೀತಿ ಮೋಸದಿಂದ ಈ ಕೆಲಸವನ್ನು ಮಾಡಿದ್ದಾರೆ ಅವರನ್ನು ಇನ್ನೇ ಏನೇನು ಉಗ್ರಗಾಮ ಉಗ್ರ ಉಗ್ರ ಚಟುವಟಿಕೆಯನ್ನು ಮಾಡಿದರೆ ನಮ್ಮ ದೇಶ ಪ್ರತೀಕಾರವನ್ನು ತೀರಿಸಿಕೊಂಡಿದೆ ಮುಂಬೈ ಏನು ಇಪ್ಪತ್ತಾರು ಹನ್ನೊಂದರ ಮುಂಬೈ ಘಟನೆಯ ಮಾಸ್ಟರ್ ಮೈಂಡ್ ಇದ್ದ ಅವನನ್ನು ಅಮೆರಿಕಾದಿಂದ ಹಿಡ್ಕೊಂಡು ಬಂದು ಭಾರತ ಜೈಲಿನಲ್ಲಿ ಇವತ್ತು ಇಡಲಾಗಿದೆ ಅವನಿಗೂ ಕೂಡ ಕಾನೂನಿನ ಪ್ರಕಾರ ಶಿಕ್ಷೆ ಆಗುವುದಂತೂ ಶತಸಿದ್ಧ ಆದರೆ ಇಂಥವ್ರನ್ನ ಬಿಡುವುದೂ ಇಲ್ಲ ಪ್ರಧಾನಮಂತ್ರಿಗಳು ತಮ್ಮ ಸೌದಿ ಅರೇಬಿಯಾದ ಪ್ರವಾಸವನ್ನು ಮೊಟಕುಗೊಳಿಸಿ ಇವತ್ತು ಮೀಟಿಂಗನ್ನು ಮಾಡ್ತಾ ಇದ್ದಾರೆ ಈಗ ಆರು ಗಂಟೆಗೂ ಮೀಟಿಂಗ್ ಇತ್ತು ಸರಿಯಾದಂಥ ಅವರ ತಕ್ಕ ಶಾಸ್ತ್ರ ಶಾ ಶಾಸ್ತಿಯನ್ನು ಮಾಡೋದರಲ್ಲಿ ನಮ್ಮ ಸರ್ಕಾರ ಹಿಂದೆ ಬೀಳೋದಿಲ್ಲ ಈ ರೀತಿ ಉಗ್ರಗಾಮಿ ಚಟುವಟಿಕೆಯನ್ನು ಮಾಡಿ ಭಾರತವನ್ನು ಬಗ್ಗಿಸುವಂಥದ್ದಾಗೋದಲ್ಲಿ ಯಾಕಂದರೆ ಒಣ ನಲವತ್ತು ಕೋಟಿ ಇರುವಂಥ ಭಾಳ ದೊಡ್ಡ ದೇಶ ನಮ್ಮದು ಇಂಥ ಅನೇಕ ಘಟನೆಗಳನ್ನು ಎದುರಿಸಿ ನಮ್ಮ ಹನ್ನೊಂದು ವರ್ಷದಲ್ಲಿ ಪ್ರಧಾನಮಂತ್ರಿಗಳು ಮೇಲೆದ್ದು ನಿಂತಿದ್ದಾರೆ ಒಂದು ನಾಯಕತ್ವದಲ್ಲಿ ಇಂಥ ಇನ್ನೂ ಅವರಿಗೆ ತಕ್ಕ ಶಾಸ್ತಿಯನ್ನು ಈ ಉಗ್ರಗಾಮಿಗಳಿಗೂ ಪಾಕಿಸ್ತಾನಕ್ಕೂ ಮಾಡ್ತಾರ ಇಡೀ ಇಂಥ ಘಟನೆ ಹಿಂದೆ ಇಡೀ ದೇಶ ಒಂದಾಗಿ ನಿಲ್ಲಬೇಕು ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇವೆ